ಕೋರ್ತಾ ಇವತ್ತಿನ ಈ ದಿನಾಚರಣೆಯ ಸಮಾರಂಭಕ್ಕೆ ಧ್ವಜಾರೋಹಣ ಮಾಡಿದಂಥ ವಿರಾಜಪೇಟೆ ತಾಲೂಕಿನ ದಂಡಾಧಿಕಾರಿಗಳು ತಹಶೀಲ್ದಾರರಾದಂಥ ಶ್ರೀ ರಾಮಚಂದ್ರ ಅವರೇ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇರುವಂಥ ವಿರಾಜಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಆತ್ಮೀಯರಾದಂಥ ರಾಜೇಶ್ ಪದ್ಮನಾಭ ಅವರೇ, ವಿರಾಜಪೇಟೆ ಪುರಸಭೆಯ ಸನ್ಮಾನ್ಯ ಸದಸ್ಯರಾದಂಥ ರಂಜಿತ್ ಪೂರ್ಣಚಂದ್ರ ಅವರೇ, ರಾಫಿ ಅವರೇ, ಮತೀನ್ ಅವರೇ, ಎಲ್ಲ ಗೌರವಾನ್ವಿತ ಸದಸ್ಯರೇ, ಇಲ್ಲಿ ಸೇರಿರುವಂಥ ಸಮಸ್ತ ಶಾಲೆಯ ಶಿಕ್ಷಕ ಶಿಕ್ಷಕಿಯರೇ, ವಿದ್ಯಾರ್ಥಿ
ಅಡ್ಡ ಬರಬೇಡಿ ಸರ್,
ವರ್ಗದವರೇ, ಮಾಧ್ಯಮದ ಮಿತ್ರರೇ,
ಕಾಣುತ್ತಲ್ವ ಬರೋದು.
1950ರಲ್ಲಿ ನಮ್ಮ ಸಂವಿಧಾನವನ್ನು ಇದೇ ದಿನ ನಾವು ಅನುಷ್ಠಾನಕ್ಕೆ ತಂದಂಥ ದಿನ ನವೆಂಬರ್ 26ರಂದು ಈ ಸಂವಿಧಾನವನ್ನು ರಚನೆ ಮಾಡುವಂಥ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಂಥ ಡ್ರಾಫ್ಟಿಂಗ್ ಸಮಿತಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯ ಎಲ್ಲ ಸದಸ್ಯರು ಸೇರಿದಂತೆ ಈ ಸಂವಿಧಾನವನ್ನು ಅನುಷ್ಠಾನಗೊಳಿಸಲಿಕ್ಕೆ ಅಂತ ಹೇಳಿ ಪ್ರಸ್ತಾವನೆಯನ್ನು ಸಲ್ಲಿಸಿದಂಥ ದಿವಸ. ನಮ್ಮ ಸಂವಿಧಾನ ರಚನೆಯಾಗಕ್ಕಿಂತ ಮೊದಲನೇ ಸಂದರ್ಭದಲ್ಲಿ ಬ್ರಿಟಿಷ್ ಸಂಸದನ Government of India Act 1935 ಅದರ ಅಧೀನದಲ್ಲಿ ನಮ್ಮ ದೇಶದ ಆಡಳಿತ ನಡೀತದೆ. ನಾವು ಸಂವಿಧಾನದ ವಿದ್ಯಾರ್ಥಿಗಳಾಗಿ ಈ ದೇಶದ ಜವಾಬ್ದಾರಿಯುತ ನಾಗರಿಕರಾಗಿ ಬದುಕಬೇಕಾದ್ರೆ ಸಂವಿಧಾನದ ವಿದ್ಯಾರ್ಥಿಗಳಾಗಿ ಶಾಶ್ವತವಾಗಿ ಉಳಿಬೇಕು. ಯಾಕೆಂದ್ರೆ ಸರ್ವೋಚ್ಚ ನ್ಯಾಯಾಲಯ, ಇದನ್ನು ನಾನು ಸಂಪೂರ್ಣವಾಗಿ ಒಪ್ಪುವಂಥ ಒಂದು ಅಂಶ, ಸರ್ವೋಚ್ಚ ನ್ಯಾಯಾಲಯ ಡಿಕ್ಸಿಟ್ಲು ಅಂತ ಹೇಳುವಂಥ ಒಂದು ತೀರ್ಪಿನಲ್ಲಿ ನಮ್ಮ ಸಂವಿಧಾನದ ಬಗ್ಗೆ ಉಲ್ಲೇಖ ಮಾಡ್ತಾ ಒಂದು ಮಾತನ್ನು ಹೇಳ್ತಾರೆ. ಇದೊಂದು ಜೀವಂತವಾದಂತಹ ದಾಖಲೆ, ಇದರಲ್ಲಿ ರಕ್ತ ಹರಿತದೆ, ಇದಕ್ಕೊಂದು ಮೆದುಳಿದೆ, ಇದಕ್ಕೆ ಅಂಗಗಳಿದೆ, ಇದಕ್ಕೊಂದು ಹೃದಯ ಇದೆ.
ಇದು ಸದಾಕಾಲ ದೇಶದಲ್ಲಿ ಬದಲಾಗ್ತಾ ಇದ್ದಂಥ ಪರಿಸ್ಥಿತಿಗೆ ಅನುಗುಣವಾಗಿ ತಿದ್ದುಕೊಂಡು ಹೋಗುವಂಥ ಒಂದು ದಾಖಲೆ ಅಂತ ಹೇಳುವಂಥ ಮಾತನ್ನು. ಅದರಿಂದ ಇದನ್ನು ನಾವು ಕಲಿತಷ್ಟು ನಮಗೆ ಜೀವನಕ್ಕೆ ಒಂದು ಸಾರ್ಥಕತೆಯನ್ನು ಸಿಗ್ತದೆ. ಇದೊಂದು ಸಾಧಾರಣವಾದಂಥ ದಾಖಲೆ ಅಂತ ಯಾರೂ ಕೂಡ ತಿಳ್ಕೊಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇನು ಹೇಳ್ತಾರೆ, ಇದು ಬರೀ it's not a lawyer's document, it is the life and spirit of this nation. ಅಂದರೆ ನಮ್ಮ ಜೀವವೇ, ಈ ದೇಶದ ನಾಗರಿಕರ ಜೀವವೇ ಈ ಸಂವಿಧಾನ ಅಂತ ಹೇಳುವಂಥ ಮಾತು. ಈ ಗವರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ಗೂ ಸಂವಿಧಾನಕ್ಕೆ ಇರುವಂಥ ವ್ಯತ್ಯಾಸವನ್ನು ಅರ್ಥರೆ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬಹಳಷ್ಟು ವಿದ್ಯಾರ್ಥಿಗಳಿದ್ದಾರೆ, ನಿಮ್ಮಲ್ಲಿ ಹಲವಾರು ಪ್ರಶ್ನೆಗಳು ಉದ್ಭವ ಆಗ್ತದೆ. ನೀವು ಬೆಳೀತಾ ಹೋದಾಗ, ಸಮಾಜದಲ್ಲಿ ನೀವು ಎದುರಿಸಬೇಕಾದಂಥ ಸವಾಲುಗಳು ನಿಮ್ಮ ಮುಂದೆ ಬಂದಾಗ ನಿಮಗೆ ನ್ಯಾಯ ಮತ್ತು ಅನ್ಯಾಯ ಏನು ಅಂತ ಪರಿಗಣಿಸಬೇಕಾದಂಥ ಸಂದರ್ಭಗಳು ಹಲವಾರು ಬಾರಿ ನಿರ್ಮಾಣ ಆಗ್ತದೆ. ಆವಾಗ ನಮ್ಗೆ ಆಗುವಂಥ ಎಲ್ಲ ಘಟನೆಗಳು ಕೂಡ ಅನ್ಯಾಯ ಅನ್ನಿಸ್ತದೆ ನಿಮಗೆ. ಆದರೆ ಸಂವಿಧಾನವನ್ನು ಸರಿಯಾಗಿ ಅರ್ಥಕೊಂಡ್ರೆ ಇದೆಲ್ಲವೂ ಕೂಡ ನ್ಯಾಯಬದ್ಧವಾಗಿ ನಡೀತಾ ಇದೆ ಅಂತ ಹೇಳುವಂಥ ಅರಿವಿಕೆ ನಿಮಗೆ ಮೂಡ್ತದೆ. ದೇಶದಲ್ಲಿ ಯಾಕೆ ಮೀಸಲಾತಿ ಹಾಕಿದೆ, ಯಾವ ಯಾವ ವರ್ಗಕ್ಕೆ ಮೀಸಲಾತಿಯನ್ನು ಯಾಕೆ ಕೊಡ್ತಾ ಇದ್ದಾರೆ ಅಂತ ಹೇಳೋದು ಕೂಡ ತಾವು ಅರಿವಿಕೆ ಮಾಡಲಿಕ್ಕೆ ಇದು ಬಹಳ ಒಂದು ಅದ್ಭುತವಾದಂಥ ಒಂದು ದಾಖಲೆ. ಅದರಿಂದ ದಯವಿಟ್ಟು ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ. ಹಲವಾರು ಶಿಕ್ಷಕರಿದ್ದೀರಿ, ಸಂವಿಧಾನವನ್ನು ಅರಿವಿಕೆಯನ್ನು ಮೂಡಿಸಿ, ತಾವು ಕೂಡ ಅರಿವಿಕೆಯನ್ನು ಪಡೆದು ವಿದ್ಯಾರ್ಥಿ ಬಳಗಕ್ಕೆ ಅರಿವಿಕೆಯನ್ನು ಮೂಡಿಸೋದು ಬಹಳ ಬಹಳ ಮುಖ್ಯವಾದಂಥ ವಿಚಾರ. ನಾವು ಸಂವಿಧಾನದ ಪೀಠಿಕೆಯನ್ನು ಇವತ್ತು ಓದ್ತೇವೆ, ಪ್ರಿಯಾಂಬಲ್ ಅಂತ ಮಾಡ್ತೀವಿ. ನೀವು ಯಾರು ಕೂಡ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯ ಚರ್ಚೆನ ಓದಿ ಅಂತ ನಾನು ಹೇಳಕ್ ಹೋಗೋದಿಲ್ಲ, ಅದು ಬಹಳ ಕಾನೂನಿನ ಹಿರಿಯರಿಗೆ ಬಿಟ್ಟಂಥ ವಿಚಾರ. ಆದರೆ ಸಂವಿಧಾನದ ಪೀಠಿಕೆಯನ್ನು ಓದಬೇಕು. ಈ ದೇಶವನ್ನು ರಚನೆ ಮಾಡಿ ಈ ಸಂವಿಧಾನದ ಅಡಿಯಲ್ಲಿ ನಾವು ಆಡಳಿತವನ್ನು ನಡೆಸಬೇಕು ಅಂತ ಹೇಳಿ ದೇಶದ ನಾಗರಿಕರು, ಈ ದೇಶದ ಜನರು ತಮಗೆ ತಾವು ಕೊಟ್ಟಂತ ದಾಖಲೆ ಬಹಳ ಅದ್ಭುತವಾದಂತಹ ಒಂದು ಕಲ್ಪನೆ. ನಾವು ಇದೇ ರೀತಿ ನಾವು ಆಡಳಿತಕ್ಕೆ ಒಳಗಾಗ್ತೀವಿ. ಇದಕ್ಕೂ ಮತ್ತು ಗವರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ 1935ರಲ್ಲಿ ಇರುವಂಥ ವ್ಯತ್ಯಾಸಗಳನ್ನ ನೀವು ತಿಳ್ಕೋಬೇಕು ಅಂತ ನಾನು ಮೊದಲೇ ಪ್ರಸ್ತಾಪ ಮಾಡಿದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಸಂವಿಧಾನದಲ್ಲಿ ತಂದಿರುವಂಥ ತತ್ವಗಳಿದೆ, ಸಾಂವಿಧಾನಿಕ ತತ್ವಗಳು, ಕಾನ್ಸ್ಟಿಟ್ಯೂಷನಲ್ ಪ್ರಿನ್ಸಿಪಲ್ಸ್, ಸಂವಿಧಾನಿಕವಾದಂಥ ಸಿದ್ಧಾಂತಗಳಿದ್ದಾವೆ, ಕಾನ್ಸ್ಟಿಟ್ಯೂಷನಲ್ ಐಡಿಯಾಲಜಿ. ಇವೆಲ್ಲವನ್ನ ನೀವು ಬೇರ್ಪಡಿಸಿ ಬೇರ್ಪಡಿಸಿ ತಿಳ್ಕೊಂಡ್ರೆ ಯಾಕೆ ಕೆಲವು ಕಾರ್ಯಕ್ರಮಗಳನ್ನ ಸರ್ಕಾರ ರೂಪಿಸ್ತದೆ, ಯಾಕೆ ಇವತ್ತು ನಮ್ಮ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನ ಬಡವರ ಪರ ರೂಪಿಸಿದೆ ಅಂತ ಹೇಳೋದನ್ನ ಆ ಪ್ರಶ್ನೆಗೆ ಉತ್ತರ ನಮ್ಮ ಸಂವಿಧಾನದಲ್ಲಿದೆ. ಅದನ್ನ ಅರ್ಥ ಮಾಡ್ಕೊಳ್ಳದೆ ಇರೋರು ಈ ಪ್ರಶ್ನೆಗಳನ್ನು ಕೇಳ್ತಾರೆ. ಅದನ್ನ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಯಾವ ದಾಖಲೆಯ ಆಧಾರದಲ್ಲಿ ಇವತ್ತು ಸರ್ಕಾರಗಳು ರಚನೆ ಆಗ್ತದೆ, ನಾಗರಿಕರನ್ನ ಆಡಳಿತವನ್ನು ನಡೆಸ್ತಾರೆ, ಇದನ್ನು ದಯವಿಟ್ಟು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿ. 1935ರ ಕಾನೂನಿನಲ್ಲಿ, ಬ್ರಿಟಿಷ್ ಸಂಸದರಲ್ಲಿ ರಚನೆ ಆದಂಥ ಕಾನೂನಿನಲ್ಲಿ ಮೂಲಭೂತ ಹಕ್ಕುಗಳಿರಲಿಲ್ಲ. ಫಂಡಮೆಂಟಲ್ ರೈಟ್ಸ್ ಚಾಪ್ಟರ್ 3 ಇರಲೇ ಇಲ್ಲ ಕಾನೂನು.
Baba Saheb Ambedkar ಅವರ ನೇತೃತ್ವದ ಸಮಿತಿ 114 ದೇಶಗಳಲ್ಲಿರುವಂತಹ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಅಲ್ಲಿರುವಂತಹ ಎಲ್ಲರನ್ನ ಸಲಹೆಗಳನ್ನು ಪಡೆದು ಅಮೆರಿಕನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿರುವಂತಹ ಲಿಬರ್ಟಿ, ಫ್ರೀಡಮ್, ಲಿಬರ್ಟಿ ಅಂತ ಹೇಳುವಂಥ ಘೋಷಣೆ ಏನಿದೆ ಇವತ್ತು ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ತಾವು ನ್ಯೂಯಾರ್ಕ್ನಲ್ಲಿ ಕಾಣ್ತೀರಾ, ಅದನ್ನು ಅಳವಡಿಸಿ ನಮ್ಮ ಸಂವಿಧಾನದಲ್ಲಿ ನಮಗೆ ಮೂಲಭೂತ ಹಕ್ಕುಗಳನ್ನು ಕೊಡುವಂತಹ ಕೆಲಸವನ್ನು ಮಾಡಿದೆ. ಇವತ್ತು ಈ ಮೂಲಭೂತ ಹಕ್ಕಿನ ಆಧಾರದಲ್ಲೇ ಸ್ವತಂತ್ರವಾಗಿ ನಿಂತು ನಾನಿಲ್ಲಿ ಭಾಷಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ನೀವೆಲ್ಲರೂ ಕೂಡ ಎದ್ದಿದ್ದು ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇದರಲ್ಲಿರುವಂಥ ಮುಖ್ಯವಾದಂಥ ಅಂಶ ಸಮಾನತೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.